ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನವರ ಒಂದು ವಚನ, ನಾರಿಗೆ ಗುಣವೇ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ, ಗಗನಕ್ಕೆ ಚಂದ್ರಮನೆ ಶೃಂಗಾರ, ಗಗನಕ್ಕೆ ಚಂದ್ರಮನೆ ಶೃಂಗಾರ, ನಮ್ಮ ಕೂಡಲ ಸಂಗನ ಶರಣರಿಗೆ, ನಮ್ಮ ಕೂಡಲ ಸಂಗನ ಶರಣರಿಗೆ ನೊಸಲ ವಿಭೂತಿಯೇ ಶೃಂಗಾರ. ನೋಡಿ, ಈ ಈ ವಚನದ ಒಂದು ಅರ್ಥವನ್ನು ನೋಡಿದಾಗ ಏನು ಹೇಳ್ತಾ ಇದ್ದಾರಪ್ಪ ಅಂತಂದರೆ, ನಾರಿಗೆ ಗುಣವೇ ಶೃಂಗಾರ ಅಂದರೆ ನಾರಿಯಾದವಳಿಗೆ ಎಷ್ಟೇ ನೀವು ಬಟ್ಟೆ ವಸ್ತ್ರ ಏನೇ ಧರಿಸಿದರೂ ಕೂಡ ಅವಳಿಗೆ ಗುಣ, ಒಳ್ಳೆಯ ಗುಣ ಇರಲಿಲ್ಲ ಇರಲಿಲ್ಲ ಅಂತಂದರೆ ಅವಳು ನಾರಿಯಾಗಿ ಕೂಡ ಸಾರ್ಥಕ ಆಗುವುದಿಲ್ಲ. ನಾರಿ ಒಳ್ಳೆಯ ನಾರಿ ಅನ್ಸ್ಕೋಬೇಕಾದರೆ ಅವಳಿಗೆ ಯಾವ ಶೃಂಗಾರ ಇರಬೇಕಪ್ಪ ಅಂತಂದರೆ ಗುಣ ಎನ್ನುವಂಥ ಶೃಂಗಾರ ಇದ್ದಾಗ ಮಾತ್ರ ಅವಳು ನಾರಿ ಅನ್ಸ್ಕೊಳ್ಳೋಕ್ಕೆ ಸಾಧ್ಯ ಅನ್ನುವಂಥ ಒಂದು ವಿಚಾರ ಬಸವಣ್ಣನವ್ರದ್ದು. ಒಟ್ಟಿನಲ್ಲಿ ನೋಡಿದಾಗ ನಾರಿಗೆ ಒಳ್ಳೆಯ ಗುಣ ಇದ್ದಾಗ ಮಾತ್ರ ಅವಳಿಗೆ ಒಂದು ಒಳ್ಳೆಯ ನಾರಿ ಅನ್ಸ್ಕೊಳ್ಳೋಕ್ಕೆ ಸಾಧ್ಯ ಅನ್ನುವಂಥದ್ದು. ಇನ್ನೊಂದು ಏನಪ್ಪ ಅಂತಂದರೆ ಗಗನಕ್ಕೆ, ಗಗನಕ್ಕೆ ಅಂದರೆ ಆಕಾಶಕ್ಕೆ ಯಾವುದು ಶೃಂಗಾರ ಅನ್ನುವಂಥದ್ದು ಬಸವಣ್ಣನವರು ಎಷ್ಟು ಚಂದವಾಗಿ ಹೇಳಿದ್ದಾರೆ ನೋಡಿ ಅಂತಂದರೆ, ಗಗನದಲ್ಲಿ ಅಂದರೆ ಆಕಾಶದಲ್ಲಿ ಚಂದ್ರನಿದ್ದಾಗ ಮಾತ್ರ ಆಕಾಶಕ್ಕೆ ಒಂದು ಕಳೆ ಬರುವಂಥದ್ದು ಇದೆ ಅನ್ನುವಂಥದ್ದು ಅವ್ರು ಹೇಳ್ತಾರೆ. ಅಂದರೆ ನೋಡಿ, ಇವಾಗ ಆಕಾಶ ನೋಡಿದಾಗ, ರಾತ್ರಿಯಿಂದ ಆಕಾಶವನ್ನು ನೋಡಿದಾಗ ಹೆಂಗೆ ಕಾಣುತ್ತೆಪ್ಪ ಅಂತಂದರೆ, ಚಂದ್ರನಿಲ್ಲ ಅಂತಂದರೆ ಒಂಥರ ಏನೋ ಕಳ್ಕೊಂಡಂಗಿರುತ್ತೆ. ಸೊ ಅದೇ ರೀತಿ ಆಕಾಶಕ್ಕೆ ಏನು ಬೇಕು ಅಂತಂದರೆ ಮುಖ್ಯವಾಗಿ ಚಂದ್ರಮನಿರಬೇಕು. ಚಂದ್ರಮನಿದ್ದಾಗ ಮಾತ್ರ ಏನಾಗುತ್ತೆ, ಚಂದವಾಗಿ ಕಾಣುತ್ತೆ. ಇಲ್ಲ ಅಂತಂದರೆ ಏನಾಗುತ್ತೆ ಗೊತ್ತಾ, ಒಂಥರ ವಿಚಿತ್ರ ಏನೋ ಕಳ್ಕೊಂಡಂಗಾಗುತ್ತೆ ಅಲ್ವಾ. ಯಾವ ರೀತಿ ಹೆಣ್ಣಿಗೆ ಗುಣ ಶೃಂಗಾರವೋ ಅದೇ ರೀತಿ ಆಕಾಶಕ್ಕೆ ಚಂದ್ರಮ ಶೃಂಗಾರ. ಸೊ ಬಸವಣ್ಣನವರು ಇನ್ನೊಂದು ಹೇಳ್ತಾರೆ, ನಮ್ಮ ಶರಣರಿಗೆ ಅಂದರೆ ಶರಣರಿಗೆ ಯಾವುದು ಶೃಂಗಾರಪ್ಪ ಅಂತಂದರೆ ಹಣೆಯ ಮೇಲೆ ಇರುವಂಥ ಮೂರು ಬಟ್ಟೆ ವಿಭೂತಿನೇ ನಮಗೆ ಒಂದು ಒಳ್ಳೆಯ ಶೃಂಗಾರ, ಅಂದರೆ ಶರಣರಿಗೆ ಶೃಂಗಾರ ಅನ್ನುವಂಥದ್ದು ಬಸವಣ್ಣನವರು ಒಂದು ಒಳ್ಳೆಯ ರೀತಿಯಲ್ಲಿ ಹೇಳಿದ್ದಾರೆ.